ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಮೊದಲಿಗೆ ಹೆಡ್ಲೈನ್ಸ್. ಹಿರಿಯ ನಾಗರಿಕರು ಸಮಾಜದ ಅವಿಭಾಜ್ಯ ಅಂಗ. ಕೊನೆ ಉಸಿರು ಇರುವವರೆಗೂ ಕ್ರಿಯಾಶೀಲತೆ ಅಳವಡಿಸಿಕೊಂಡಲ್ಲಿ ಗೌರವಯುತ ಬದುಕು ಸಾಧ್ಯ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿಕೆ. ಸಮುದ್ರಕ್ಕಿಳಿದ ಇಬ್ಬರು ಯುವಕರು ನೀರು ಪಾಲು. ಪ್ರವಾಸಕ್ಕೆಂದು ಬಂದು ಮಲ್ಪೆ ಬೀಚ್ನಲ್ಲಿ ಸಮುದ್ರಕ್ಕಿಳಿದ ಹಾಸನ ಮೂಲದ ಇಬ್ಬರು ಯುವಕರು. ಇಪ್ಪತ್ತೆರಡು ವರ್ಷದ ಶಶಾಂಕ್ ಉಡುಪಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಹತ್ತೊಂಬತ್ತು ವರ್ಷದ ಮಿಥುನ್ ನಾಪತ್ತೆ. ಹಾಸನದ ಹದಿನೆಂಟನೇ ವಾರ್ಡ್ಗೆ ಭೇಟಿ ನೀಡಿದ ಮೇಯರ್, ಸಾರ್ವಜನಿಕರ ಹಾಗೂ ಪಾಲಿಕೆ ಸದಸ್ಯರ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುತ್ತೇನೆ, ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ ಮಾಹಿತಿ. ಹಿರಿಯ ನಾಗರಿಕರು ಸಮಾಜದ ಅವಿಭಾಜ್ಯ ಅಂಗ. ಅವರು ಕೊನೆ ಉಸಿರು ಇರುವವರೆಗೂ ಕ್ರಿಯಾಶೀಲತೆ ಅಳವಡಿಸಿಕೊಂಡಲ್ಲಿ ಗೌರವಯುತ ಬದುಕು ರೂಪಿಸಿಕೊಳ್ಳಲು ಸಾಧ್ಯ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು. ಹಾಸನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲೆಯ ಎಲ್ಲ ಹಿರಿಯ ನಾಗರಿಕರ ಸ್ವಯಂ ಸೇವಾ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಅಂಬೇಡ್ಕರ್ ಭವನದಲ್ಲಿ ಇಂದು ಆಯೋಜಿಸಲಾಗಿದ್ದ ಹಿರಿಯ ನಾಗರಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ವಯಸ್ಸು ಕೇವಲ ಒಂದು ಸಂಖ್ಯೆ ಅಷ್ಟೇ. ಹಿರಿಯ ನಾಗರಿಕರು ನಮಗೆ ವಯಸ್ಸಾಗಿದೆ, ನಮ್ಮ ಕೈಯಿಂದ ಇನ್ನು ಏನು ಮಾಡಲು ಸಾಧ್ಯವಿಲ್ಲ ಎಂಬ ಭಾವನೆ ಬೆಳೆಸಿಕೊಳ್ಳುವ ಬದಲಾಗಿ ಉತ್ಸಾಹಭರಿತ ಜೀವನ ರೂಪಿಸಿಕೊಂಡು ಇತರರಿಗೆ ಮಾದರಿಯಾಗುವ ಜೊತೆಗೆ ಕಿರಿಯರಿಗೆ ಮಾದರಿಯಾಗಬೇಕು ಎಂದು ಕರೆ ನೀಡಿದರು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಿರಿಯ ನಾಗರಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಹಿಂದೆ ನಡೆದ ವಿವಿಧ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಅಭ್ಯರ್ಥಿಗಳಿಗೆ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ದಾಕ್ಷಾಯಿಣಿ, ಅಂಗವಿಕಲರ ಕಲ್ಯಾಣಾಧಿಕಾರಿ ಅನುಪಮ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಾಬು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಧರಣಿಕುಮಾರ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಉಪನಿರ್ದೇಶಕಿ ಮೀನಾಕ್ಷಮ್ಮ ಇತರರು ಉಪಸ್ಥಿತರಿದ್ದರು.
ಸೊ ಹಿರಿಯರು ಅಂದ್ರೆ ಯಾರು? ನಮ್ಮ ಜೀವನದಲ್ಲಿ ನಾವು ಹೇಳಬೇಕು ಅಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಹಿರಿಯರಿಗೆ ತುಂಬಾ ಪ್ರಾಧಾನ್ಯತೆ.
ಹಿರಿಯರು ಅಂದ್ರೆ ಒಂದು ಬೇರು, ಒಂದು ದೊಡ್ಡ ಆಲದ ಮರದ ಬೇರು, ಮರದ ಬೇರು ತರ. ಯಾವುದೇ ಆದ ಒಂದು ವೃಕ್ಷವನ್ನ ಬೇರು ಇಲ್ಲದೆ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ? ಸಾಧ್ಯನೇ ಇಲ್ಲ. ಅಂತಹ ಹಿರಿಯ ನಾಗರಿಕರ ಒಂದು ಸ್ಥಿತಿಗತಿಯನ್ನ ನಾವು ಪರಿಶೀಲನೆ ಮಾಡಿದಾಗ, ಅದರಲ್ಲೂ ನಮ್ಮ ದೇಶದಲ್ಲಿ ಅನೇಕ ಸವಾಲುಗಳಿಗೆ ನಾವು ಈಗ ಹಿರಿಯ ನಾಗರಿಕರು ಒಂದು ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ. ಹೇಗೆ ಅಂದ್ರೆ, ಆಕ್ಚುಲಿ ಹೇಳ್ಬೇಕು ಅಂದ್ರೆ, ಒಂದು ತಮ್ಮ ಸಂಪೂರ್ಣ ಜೀವನವನ್ನ ಒಂದು ಕುಟುಂಬಕ್ಕೆ, ಒಂದು ದೇಶಕ್ಕೆ, ಒಂದು ಸಮಾಜಕ್ಕೆ ತಮ್ಮ ಸೇವೆಯನ್ನ ಸಲ್ಲಿಸಿ ಒಂದು ಕ್ಷಣ ಬರ್ತದೆ ಒಂದು ಮನುಷ್ಯನ ಕಾಲಘಟ್ಟದಲ್ಲಿ. ನಿಮಗೆ ಗೊತ್ತಿರೋ ಹಾಗೆ, ನಮಗೆ ಗೊತ್ತಿರೋ ಹಾಗೆ ಒಂದು ಮೂರು ಹಂತಗಳಲ್ಲಿ ಜೀವನ ನಡೆಸ್ತಾ ಹೋಗ್ತಾರೆ. ಬಾಲ್ಯ ತುಂಬಾ ಸುಂದರವಾಗಿರ್ತದೆ, ಯೌವನ ಸವಾಲುಗಳು ಜೀವನವನ್ನ ಕಟ್ಟಿಕೊಳ್ಳೋದ್ರಲ್ಲಿ ಕಳೆದು ಹೋಗ್ತದೆ, ಇನ್ನು ವೃದ್ಧಾಪ್ಯ ಅದು ಒಂದು ರೀತಿ ನೋಡಿದ್ರೆ ಕಠಿಣ ಅನ್ಸ್ಬಿಡುತ್ತೆ ಕೆಲವು ಕಡೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಅದು ಕಠಿಣ ಅಲ್ಲ, ಜೀವನದ ಒಂದು ಭಾಗ. ಅದನ್ನ ತುಂಬಾ ಸಂತೋಷವಾಗಿ, ಗೌರವಯುತವಾಗಿ, ಘನತೆಯಿಂದ ಸ್ವೀಕರಿಸಿ ಜೀವನ ಮಾಡೋದು ಇದೆಯಲ್ಲ, ಅದು ಒಂದು ಜೀವನದ ಕಲೆ. ಮೊನ್ನೆ ಭೈರಪ್ಪ ಅವರ ಒಂದು ಸಂದರ್ಶನ ನೋಡ್ತಾ ಇದ್ದೆ. ಅವರು ಹೇಳ್ತಾ ಇದ್ರು ಒಂದು ಒಂದು ಸಂದರ್ಶನದಲ್ಲಿ, ಆಗ ಅವ್ರಿಗೆ ಎಂಬತ್ತೈದು ವರ್ಷ ವಯಸ್ಸಿತ್ತು. ನನಗೀಗ ಎಂಬತ್ತೈದು ವರ್ಷ ವಯಸ್ಸು. ಹಾಗೆ ನೋಡ್ಬೇಕು ಅಂದ್ರೆ ಸಾವನ್ನ ನಿರೀಕ್ಷೆ ಮಾಡೋ ವಯಸ್ಸು. ಆದ್ರೆ ನನಗೆ ಇನ್ನೂ ಜೀವನದಲ್ಲಿ ಉತ್ಸಾಹ ಇದೆ. ಯಾಕೆ ಅಂದ್ರೆ ಈ ಭೂಮಿ ವಸುಂಧರೆ, ತುಂಬಾ ಸುಂದರೆ, ಈ ಭೂಮಿ ತುಂಬಾ ಸುಂದರ, ಎಷ್ಟೊಂದು ಚೆನ್ನಾಗಿದೆ. ಜೀವನವನ್ನು ಅಷ್ಟೇ ಚೆನ್ನಾಗಿ ಅರ್ಥಪೂರ್ಣವಾಗಿ ಇನ್ನೂ ನಡೆಸ್ಬೇಕು ಅನ್ನೋ ಒಂದು ಆಸೆ ಇರ್ತದೆ.
ಪ್ರವಾಸಕ್ಕೆಂದು ಬಂದು ಮಲ್ಪೆ ಬೀಚಿನಲ್ಲಿ ಸಮುದ್ರಕ್ಕಿಳಿದ ಹಾಸನ ಮೂಲದ ಇಬ್ಬರು ಯುವಕರು ಸಮುದ್ರದ ಅಲೆಗೆ ಕೊಚ್ಚಿ ಹೋಗಿರುವ ಘಟನೆ ನಡೆದಿದೆ. ಹತ್ತೊಂಬತ್ತು ವರ್ಷದ ಮಿಥುನ್ ಎಂಬುವರು ನಾಪತ್ತೆಯಾಗಿದ್ದು, ಎರಡನೇ ವರ್ಷ ಬಿಎ ವಿದ್ಯಾರ್ಥಿಯಾಗಿದ್ದಾರೆ. ಇನ್ನೋರ್ವ ಇಪ್ಪತ್ತೆರಡು ವರ್ಷದ ಶಶಾಂಕ್ ಸ್ಥಿತಿ ಗಂಭೀರವಾಗಿದೆ. ಅವರನ್ನ ಉಡುಪಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹಾಸನದಿಂದ ಏಳು ಮಂದಿಯ ತಂಡ ಹೊರಟಿದ್ದು, ಶುಕ್ರವಾರ ಬೆಳಗ್ಗೆ ಮಂಗಳೂರಿನ ಕೊರಗಜ್ಜ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಮಾಡಿದ್ದರು. ಮಧ್ಯಾಹ್ನದ ಊಟ ಮುಗಿಸಿ ಸಂಜೆ ವೇಳೆ ಮಲ್ಪೆ ಬೀಚ್ಗೆ ಬಂದಿದ್ದರು. ಏಳು ಮಂದಿಯಲ್ಲಿ ಓರ್ವ ದಡದಲ್ಲಿ ಉಳಿದಿದ್ದು, ಆರು ಮಂದಿ ನೀರಿಗೆ ಇಳಿದು ಆಟವಾಡುತ್ತಿದ್ದರು. ಇವರಲ್ಲಿ ಮಿಥುನ್ ಮತ್ತು ಶಶಾಂಕ್ ಈಜುತ್ತಾ ಮುಂದೆ ಹೋಗಿದ್ದಾರೆ. ಈ ವೇಳೆ ಇಬ್ಬರು ಬೃಹತ್ ಅಲೆಯ ಸೆಳೆತಕ್ಕೆ ಸಿಲುಕಿ ಕೊಚ್ಚಿ ಹೋಗಿದ್ದಾರೆ. ಇವರಲ್ಲಿ ಶಶಾಂಕ್ನನ್ನ ಸ್ಥಳೀಯರು ಸೇರಿದಂತೆ ಈಶ್ವರ್ ಮಲ್ಪೆ ತಂಡ ರಕ್ಷಿಸಿ ತತ್ಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಮತ್ತೋರ್ವ ನಾಪತ್ತೆಯಾಗಿದ್ದು, ಪೊಲೀಸರು, ಮುಳುಗು ತಜ್ಞ ಈಶ್ವರ ಮಲ್ಪೆ ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಸಾರ್ವಜನಿಕರ ಹಾಗೂ ಪಾಲಿಕೆ ಸದಸ್ಯರ ಸಮಸ್ಯೆಗಳನ್ನ ಪ್ರಾಮಾಣಿಕವಾಗಿ ಬಗೆಹರಿಸುತ್ತೇನೆ ಎಂದು ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ ತಿಳಿಸಿದರು.
ನಗರದ ಪಾಲಿಕೆ ಸದಸ್ಯ ರಫೀಕ್ ರವರ ಹದಿನೆಂಟನೇ ವಾರ್ಡ್ಗೆ ಭೇಟಿ ನೀಡಿದ ಅವರು, ವಾರ್ಡಿನ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ವಾರ್ಡಿನಲ್ಲಿ ಮೂಲಭೂತ ಸಮಸ್ಯೆಗಳು ಹೆಚ್ಚಾಗಿದ್ದು, ಕೆಲ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಬಗೆಹರಿಸಿ ಮಾತನಾಡಿದ ಅವರು, ಸದಸ್ಯ ರಫೀಕ್ ಅವರ ಮನವಿ ಮೇರೆಗೆ ಇಂದು ಭೇಟಿ ನೀಡಿ ವಾರ್ಡಿನ ಸಮಸ್ಯೆಗಳನ್ನು ಆಲಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತೀರ್ಮಾನಿಸಿದ್ದೇವೆ ಎಂದ ಅವರು, ಕಳೆದ ಬಾರಿ ನಡೆದ ಸಾಮಾನ್ಯ ಸಭೆಯಲ್ಲಿ ಎಲ್ಲ ಸದಸ್ಯರ ಒಮ್ಮತದಲ್ಲಿ ಹತ್ತು ಕೋಟಿ ರು ಕ್ರಿಯಾ ಯೋಜನೆಗೆ ಅನುಮೋದನೆ ನೀಡಿ ಟೆಂಡರ್ ಕರೆದು ಪ್ರಕಟಣೆ ಮಾಡಿದ್ದೇವೆ ಎಂದರು.
आज काम दिखा रही फिर रहे।
रफीक का दोस्त
ಯಾಕಂದ್ರೆ ಈ ನೀರ ಅಲ್ಲಿ ಕೆಳಗೆ ಬಿಡುತ್ತೆ.
तुम्हारा घर अंदर नहीं है। हाँ,
ಹಾಸನ ಮಹಾನಗರ ಪಾಲಿಕೆ ಹದಿನೆಂಟನೇ ವಾರ್ಡಿನಲ್ಲಿ ಈ ದಿನ ಆ ವಾರ್ಡಿನ ಸದಸ್ಯರಾದ ರಫೀಕ್ ಅಹಮದ್ ರವರು ಅವರ ವಾರ್ಡಿನ ಮೂಲಭೂತ ಸೌಕರ್ಯ ಮತ್ತು ಮೂಲಭೂತ ಸಮಸ್ಯೆಗಳನ್ನು ಕೇಳಿಕೊಂಡಾಗ ನಮ್ಮ ಮಹಾನಗರ ಪಾಲಿಕೆಯ ಎ ಡಬ್ಲ್ಯೂ ಅವರು, ಎ ಅವರು ಮತ್ತು ಕಮಿಷನರ್ ಎಲ್ಲರೂ ಸಹ ಆ ವಾರ್ಡಿಗೆ ಒಂದು ವಿಸಿಟ್ ಕೊಟ್ಟು ಆ ವಾರ್ಡ್ನಲ್ಲಿ ಇರುವಂಥ ಸಮಸ್ಯೆಗಳನ್ನೆಲ್ಲ ಈಗ ನಾವು ಪರಿಶೀಲಿಸಿ ತುರ್ತಾಗಿ ಆಗಬೇಕಾಗಿರುವಂಥ ಕೆಲಸಗಳಿಗೆ ಸ್ಥಳದಲ್ಲೇ ಒಂದು ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ. ಅದಾದ ನಂತರ ನಂತರ ಆಗಬೇಕಾಗಿರುವ ಕೆಲಸಕ್ಕೆ ಟೆಂಡರ್ ಮುಖಾಂತರ ಕರೆದು ಆ ವಾರ್ಡಿನ ಸಮಸ್ಯೆಯನ್ನು ಹಂತ ಹಂತವಾಗಿ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ನಾಗರಿಕರಿಗೆ ಹೇಳಿ, ಈ ವಾರ್ಡಿನ ಸದಸ್ಯರುಗಳು ನಮ್ಮ ಏನು ಮಹಾನಗರ ಪಾಲಿಕೆಯ ಸಭೆಯಲ್ಲಿ ಏನು ಪ್ರಸ್ತಾಪ ಮಾಡಿದಂಥ ಸಮಯದಲ್ಲಿ ಆ ವಾರ್ಡ್ ವಿಸಿಟ್ ಕೊಟ್ಬಿಟ್ಟು ಕೆಲಸ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರ ಮೇರೆಗೆ ಈ ದಿನ ಬಂದು ವಾರ್ಡ್ ವಿಸಿಟ್ ಮಾಡಿ ವಾರ್ಡಲ್ಲಿ ಸ್ಥಳದಲ್ಲೇ ಕೆಲವು ಕೆಲಸನ ಪರಿಸ್ ಪರಿಹರಿಸಿದ್ವಿ. ಮುಂದೆನೂ ಸಹ ಹಂತ ಹಂತವಾಗಿ ಪರಿಸ್ ಪರಿಹರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ವಾರ್ಡಿನ ಜನತೆಗೆ ತಿಳಿಸಲು ಬಯಸ್ತೀನಿ. ಸರ್, ಈಗ ನಮ್ಮ ಮಹಾನಗರ ಪಾಲಿಕೆಯ ಅವಧಿ ಈಗಿನ ಸರ್ಕಾರದ ಆದೇಶದ ಪ್ರಕಾರ ಅಕ್ಟೋಬರ್ ಇಪ್ಪತ್ತೆಂಟಿಗೆ ಅಂತ ಇದೆ. ನಾನು ಮೇಯರಾಗಿ ಚುನಾವಣೆ ಆಗಿದ್ದು ಕಳೆದ ತಿಂಗಳು ಹದಿನೇಳನೇ ತಾರೀಕು. ಅದಾದ ನಂತರ ನಮಗೆ ಏನು ಈ ಅತ್ಯಲ್ಪ ಅವಧಿಯಲ್ಲಿ ಏನು ಮಾಡ್ಬೋದು ಅಂತ ಕೆಲಸವನ್ನು ತುರ್ತಾಗಿ ಮಾನ್ಯ ಅಧಿಕಾರಿ ವೃಂದದವರ ಇಂದ ಜೊತೆಯಲ್ಲಿ ನಿರ್ವಹಿಸ್ತಾ ಇದ್ದೀವಿ. ಸ್ಥಳದಲ್ಲೇ ಸಮಸ್ಯೆಯನ್ನು ಬಗೆಹರಿಸ್ತಾ ಇದ್ದೀವಿ. ಏನು ಹೆಚ್ಚಿನ ಸಮಸ್ಯೆ ಇರೋದನ್ನ ಹಂತ ಹಂತವಾಗಿ ಏನು ಸಮಸ್ಯೆ ಬಗೆಹರಿಸೋದಕ್ಕೆ ಕ್ರಿಯಾಯೋಜನೆ ತಯಾರಿಸಿ ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಟು ಪರಿಹರಿಸುವಂಥ ಕೆಲಸಗಳಿಗೂ ಸಹ ನಾವು ಚಾಲನೆ ಕೊಟ್ಟಿದ್ದೀವಿ. ಕಳೆದ ಇಪ್ಪತ್ತೈದನೇ ತಾರೀಕು ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಏನು ಸುಮಾರು ಹತ್ತು ಕೋಟಿ ರೂಪಾಯಿಯ ಕ್ರಿಯಾಯೋಜನೆ ಕೆಲಸಕ್ಕೆ ನಾವೆಲ್ಲರೂ ಸಹ ಸದಸ್ಯರುಗಳು ಒಮ್ಮತದಿಂದ ಅದನ್ನು ಅನುಮೋದಿಸಿ ಈ ತಿಂಗಳು ಟೆಂಡರ್ ಕರೀತಾ ಇದ್ದೀವಿ. ಹಿಂದೆ ಇದ್ದಂತಹ ಒಂದು ನಗರಸಭೆ ನಗರ ಪಾಲಿಕೆಯ ಅಧ್ಯಕ್ಷ ಅವಧಿಯಲ್ಲಿ ಏನು ಟೆಂಡರ್ ಆಗಿತ್ತು ಅದನ್ನು ಟೆಂಡರ್ ಇವತ್ತು ಪ್ರಕಟಣೆ ಮಾಡಿದ್ದೀವಿ. ಅದೇ ರೀತಿ ಸುಮಾರು ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿಯ ಬೀದಿ ದೀಪಗಳು ಮತ್ತು ಬೀದಿ ದೀಪಗಳ ನಿರ್ವಹಣೆಗೆ ಏನು ಟೆಂಡರ್ ಕರೆದಿದ್ದೋ ಅದನ್ನ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಅವೆಲ್ಲ ಎಲ್ಲ ವಿದ್ಯುತ್ ಕಂಬಗಳಿಗೆ ಇನ್ಸ್ಟಾಲೇಷನ್ ಆಗುತ್ತೆ. ಏನು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು, ನಗರಸಭಾ ಸದಸ್ಯರು ನಮ್ಮ ಗಮನಕ್ಕೆ ತರ್ತಾರೆ. ಅದನ್ನು ನಾವು ಪರಿಹರಿಸಿಕೊಡಲು ಪ್ರಾಮಾಣಿಕವಾಗಿ ನಮ್ಮ ಎಲ್ಲ ಸದಸ್ಯರು, ಅಧಿಕಾರ ವೃತ್ತದವರು ಎಲ್ಲರೂ ಸಹ ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿ ತಿಳಿಸಲು ಬಯಸ್ತೇನೆ.
ಸದಸ್ಯ ರಫೀಕ್ ಮಾತನಾಡಿ, ವಾರ್ಡ್ನಲ್ಲಿರುವ ಸಮಸ್ಯೆಗಳ ಬಗ್ಗೆ ಮೇಯರ್ಗೆ ತಿಳಿಸಿದಾಗ ಇಂದು ಹದಿನೆಂಟನೇ ವಾರ್ಡ್ಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ಬಗೆಹರಿಸುತ್ತೇವೆ ಎಂದಿದ್ದಾರೆ ಎಂದರು.
ಸರ್, ಹದಿನೆಂಟನೇ ವಾರ್ಡಿನ ಈಗ ಸದ್ಯಕ್ಕೆ ನಗರ ಪಾಲಿಕೆ ಆಗಿರೋ ಆಗಿರೋದ್ರಿಂದ ನಮ್ಮ ಮೇಯರ್ ಸಾಹೇಬರು ನಿಮ್ಮ ವಾರ್ಡ್ ತುಂಬಾ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಕೇಳಿದ್ಕೆ, ನಾನು ಹೇಳಿದ್ಕೆ ಅವರು ನನ್ನ ವಾರ್ಡಿಗೆ ಬಂದ್ಬಿಟ್ಟು ಹಲವಾರು ಸಮಸ್ಯೆಗಳನ್ನು ನೋಡಿದ್ದಾರೆ. ಅವರು ಭರವಸೆನೂ ಕೊಟ್ಟಿದ್ದಾರೆ, ಎಲ್ಲ ನಿಮ್ದು ಯಾವ್ದಾವ್ದು ಪೆಂಡಿಂಗ್ ಇದೆ ಆ ಕೆಲಸವನ್ನು ಮಾಡಿಕೊಡ್ತೀನಿ ಅಂತ ಆ ಭರವಸೆ ನಮಗಿದೆ. ಅವ್ರು ಮಾಡೋಕ್ಕೂ ಹೇಳಿದ್ದಾರೆ, ಮಾಡ್ತೀನಿ ಅನ್ನೋಕ್ಕಿಂತ ಮಾಡೋಕ್ಕೂ ಹೇಳಿದ್ದಾರೆ. ಅವ್ರಿಗೆ ಮೇಯರ್ ಸಾಹೇಬ್ರಿಗೆ ಧನ್ಯವಾದ.
ಮೀಸಲು ಅರಣ್ಯದ ಹೆಸರಿನಲ್ಲಿ ಸರ್ಕಾರ ಸಾವಿರಾರು ಕುಟುಂಬಗಳ ಜೊತೆ ಚೆಲ್ಲಾಟವಾಡುತ್ತಿದ್ದು, ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕೆಂದು ಮಾಜಿ ಸಚಿವ ಬಿ ಶಿವರಾಮ್ ಆಗ್ರಹಿಸಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಲೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತು ಸಾವಿರ ಕುಟುಂಬಗಳು ತೊಂದರೆಯಿಂದ ಬಳಲುತ್ತಿವೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಜಾಗ ತಮ್ಮದೆಂದು ರಾತ್ರೋರಾತ್ರಿ ಜೆಸಿಬಿ ನುಗ್ಗಿಸಿ ಕಂದಕ ನಿರ್ಮಿಸಿ ಗಿಡ ನೆಡುವುದನ್ನು ಮಾಡುತ್ತಿದೆ. ಅದನ್ನು ಪ್ರಶ್ನಿಸುವ ರೈತರ ವಿರುದ್ಧ ಕೇಸು ದಾಖಲಿಸಲಾಗುತ್ತಿದೆ. ತಾಲೂಕಿನ ಅಡವಿ ಬಂಟಿನಹಳ್ಳಿ, ಶಿವಪುರ ಕಾವಲ್ ವ್ಯಾಪ್ತಿಯಲ್ಲಿ ವ್ಯಾಪಕ ಸಮಸ್ಯೆಯಾಗಿದ್ದು, ಚಿರತೆ ರೀತಿ ಅರಣ್ಯ ಇಲಾಖೆ ರೈತರ ಮೇಲೆ ಎರಗುತ್ತಿದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕಿದ್ದ ಸರ್ಕಾರ ಜಾಣ ಮೌನ ವಹಿಸಿದೆ ಎಂದು ಆರೋಪಿಸಿದರು. ದಶಕಗಳ ಸಮಸ್ಯೆಗೆ ಪರಿಹಾರವೇ ಇಲ್ಲದಾಗಿದೆ. ಕೆಡಿಪಿ ಸಭೆಯಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು ಇದರ ಬಗ್ಗೆ ಈಗ ಮಾತನಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಾದರೂ ರೈತರ ಜಮೀನು ಉಳಿಸಿಕೊಳ್ಳುವ ಕೆಲಸವಾಗಬೇಕು ಎಂದರು.
ಮೂರನೇದು ಸಾವಿರದ ಎಪ್ಪತ್ತ ನಾಲ್ಕು ಪಾಯಿಂಟ್ ಒಂದು ಎಂಟು ಹೆಕ್ಟಾರ್ ಶಿವಪುರ ಕಾವು, ಸರ್ವೆ ನಂಬರ್ ಒನ್. ಒಟ್ಟು ಮೂರು ಸಾವಿರದ ಆರುನೂರ ಎಪ್ಪತ್ತಾರು ಎಕರೆ ಸೀಗೆಗುಡ್ಡ ಫಾರೆಸ್ಟ್ ನಾಮಕ್ಲೇಚರ್, ಸೀಗೆಗುಡ್ಡ ಫಾರೆಸ್ಟ್. ಅದರಲ್ಲಿ ಶಿವ್ ಮೂರು ಕಾವಲುಗಳಲ್ಲಿ ಶಿವಪುರ ಕಾವಲು ಒಂದು.
ಈ ಭಾಗದಲ್ಲಿ ಭಾಳಷ್ಟು ಜನ ರೈತರು ಬಗರುಕುಂ ಸಾಗುವಳಿ ಮಾಡ್ಕೊಂಡಿದ್ದಾರೆ. ಹೀಗಲ್ಲ, ಭಾಳ ವರ್ಷದಿಂದ ಅವರೇ, ನೂರು ವರ್ಷಕ್ಕೂ ಹಿಂದಿನ ದಾಖಲೆಗಳಿದೆ. ಅಡವಿ ಬಂಟೇನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮ, ಬಹುಶಃ ನಾವು ನೋಡಿದರೆ ಗೊತ್ತಾಗುತ್ತೆ, ನೂರು ವರ್ಷಕ್ಕಿಂತ ಹಳೆಯ ಮನೆಗಳು, ನಾಡು ಹಂಚಿನ ಮನೆ ಅಂತಾರೆ ಗೊತ್ತಾ, ನಮ್ಮ ಅಪ್ಪ ನಮ್ಮ ತಾತಿರೆಲ್ಲ ವಾಸ ಮಾಡ್ತಿದ್ರಲ್ಲ ಆ ಮನೆಗಳಿದೆ ಅಂದರೆ ನೀವು ಊಹೆ ಮಾಡಿ ಯಾವ ಸ್ಥಿತಿನಲ್ಲಿ ಇದ್ದಾರೆ ಅವರು ಅಂತ. ಅವರು ಇವತ್ತು ಒಕ್ಲೆಬ್ಬರಿಸ್ಬೇಕು ಅಂತಕ್ಕಂಥದ್ದು ಅರಣ್ಯ ಇಲಾಖೆಯವರು. ಕಿರುಕುಳ ಕೊಡ್ತಾರೆ, ಟ್ರೆಂಚ್ ಹೊಡಿತಾರೆ, ಉಳುಮೆ ಮಾಡಕ್ಕೆ ಬಿಡಲ್ಲ. ಆದರೆ ಸರ್ಕಾರ ಈಗಾಗಲೇ ನಾನು ಹೇಳ್ದಂಗೆ ಸೆಕ್ಷನ್ ಕಾಲಮ್ ಫೋರ್ ಪ್ರಕಟಣೆನೂ ಮಾಡಿದೆ. ಯಾರ್ಯಾರು ಉಳುಮೆ ಮಾಡ್ತಾ ಇದ್ದಾರೆ ಅವ್ರುಗಳನ್ನು ರಕ್ಷಿಸ್ತಕ್ಕಂಥದ್ದಕ್ಕೆ ಸೆಕ್ಷನ್ ಫೋರ್ ಟು ಸೆವೆಂಟೀನ್ ಅರಣ್ಯ ಅಂತ ಘೋಷಣೆ ಮಾಡಲಿಕ್ಕೆ ಏನು ಅರಣ್ಯ ವ್ಯವಸ್ಥಾಪನಾ ಅಧಿಕಾರಿಗಳನ್ನು ನೇಮಕಾತಿ ಮಾಡಿದ್ದಾರೆ. ಆ ನೇಮಕಾತಿ ಮಾಡಿ ಯಾವ ವ್ಯಾಪ್ತಿಯಲ್ಲಿ ಏನು ಇದೆ ಅಂತಕ್ಕಂಥದ್ದನ್ನು ಮಾಡೋದ್ರ ಬಗ್ಗೆ ಅವಕಾಶವನ್ನು ಕೊಟ್ಟಿದೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರ ಕರ್ನಾಟಕ ಕಾಯ್ದೆ ಸಂಖ್ಯೆ ಐದು, ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಕರ್ನಾಟಕ ಅರಣ್ಯ ಕಾಯ್ದೆಯ ನಾಲ್ಕನೇ ಪ್ರಕರಣದಲ್ಲಿ ಈ ಶಿವಪುರ ಕಾವಲ್ ಸರ್ವೆ ನಂಬರ್ ಒನ್ ಸರ್ಕಾರಿ ಆದೇಶನೇ ಮಾಡಿಬಿಟ್ಟಿದೆ ಮೂವತ್ತೆಂಟು ಎಂಬತ್ತೆಂಟಕ್ಕೆ. ಇದನ್ನು ಸೆಕ್ಷನ್ ನಾಲ್ಕರಲ್ಲಿ ತರೋದ್ರ ಮೂಲಕ ಈ ಪ್ರದೇಶವನ್ನು ಪ್ರಕರಣದ ಉಪಪ್ರಕರಣ ಒಂದು ಕಾಲಂ ಸೇನ್ವೆ ಕಾರ ಕಾರ್ಯನಿರ್ವಹಿಸಲು ಹಾಸನ ಜಿಲ್ಲೆಯಲ್ಲಿನ ಉಪವಿಭಾಗಾಧಿಕಾರಿಗಳನ್ನು ಅರಣ್ಯ ವ್ಯವಸ್ಥಾಪನಾ ಅಧಿಕಾರಿ ಅಂತಲೇ ಘೋಷಣೆ ಮಾಡಿದೆ.
ರಸ್ತೆಯ ಅಭಿವೃದ್ಧಿ ಹಾಗೂ ಅಂಗನವಾಡಿಯ ಬಗ್ಗೆ ಶೀಘ್ರವೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದು ಶಾಸಕ ಹುಲ್ಲಳ್ಳಿ ಸುರೇಶ್ ತಿಳಿಸಿದರು.
ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ಕೆಲವು ಗ್ರಾಮಗಳಿಗೆ ಭೇಟಿ ನೀಡಿದ ಶಾಸಕ ಸುರೇಶ್ ಗ್ರಾಮಸ್ಥರ ಹಲವು ಕುಂದುಕೊರತೆಗಳನ್ನು ಆಲಿಸಿದ ಅವರು ಕೂಡಲೇ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗ್ರಾಮದಲ್ಲಿ ನೂತನವಾಗಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಹಾಗೂ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ಣಗೊಳಿಸುವಂತೆ ಸೂಚಿಸಿದರು.
ಇದೊಂದು ಕಲ್ವರ್ಟ್ ಹಾಕ್ಬಿಟ್ಟು ಮೇನ್ ಎಂಟ್ರೆನ್ಸಿಂದ ಇದೊಂದು ಮೂರು ಮೀಟ್ರ್ ಎಸ್ ಸಿ ರೋಡ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ.
ಸರ್, ಮತ್ತೆ ಇನ್ನು ಅಂಗನವಾಡಿದೊಂದು ಅದೊಂದು ಏನು ಸಮಸ್ಯೆ ಇಲ್ಲ ಸರ್, ಅದೇನು ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಬಂದವ್ರು ಏನಾರು ಬಂದು ಇದು ಮಾಡ್ತಾರೆ, ನಾವೇ ಬಗೆಹರಿಸ್ಕೊಡ್ತೀವಿ. ಫೋನ್ ನಂಬರ್
ಖಂಡಿತ.
ಅದರಲ್ಲೂ ಹಿಂಗೆ ಹಿಂದುಳಿಯೋದೆ, ಹಿಂದುಳಿದೇ ಊರಿಂದ ಆಗೋಗುದು.
ನಾವು ಬೇಕಾದ್ರೆ ನಿಮಗೆ ಬಂದು ಕಾಂಟ್ಯಾಕ್ಟ್ ಮಾಡ್ತೀವಿ. ನಾನು ದಯವಿಟ್ಟು ಒಂಚೂರು ಹೇಳ್ಬಿಟ್ಟು ಮಾಡ್ತೀವಿ.
ಅದೇನು ಪ್ರಾಬ್ಲಮ್ ಏನಿಲ್ಲ.
ಲೋಕಲ್ ಏನಿಲ್ಲ.
ಲೋಕಲ್
ಎಲ್ಲ ಕ್ಲಿಯರ್ ಆಗಿದೆ. ಇದು ಇಲ್ಲೂ ಇದು ಎಲ್ಲ
ಇದು ಎಲ್ಲ ಹಾಕಿ ನಾವು ದೇವಸ್ಥಾನ ಜಾತ್ರೆ ಇತ್ತಲ್ಲ ಅಂತ ಒಂದು ಸ್ವಲ್ಪ ತೆಗಿಲಿ ಅಂದ್ವು, ತೆಗಿಲಿಲ್ಲ. ನಾವೇ ಸೈಡಿಗೆ ಹಾಕ್ಬಿಟ್ಟು ಇದು ಮಾಡುದು. ಅದು ಕೆಲಸ ಶುರು ಮಾಡಲಿಲ್ಲ.
ಶುರು ಮಾಡಿಲ್ಲ. ಇವ್ರದ್ದು ಫಾಲ್ಟ್ ಇಲ್ಲ, ಮನೆಯದು ಫಾಲ್ಟ್ ಇಲ್ಲ.
ಅಲ್ಲ, ಇಲ್ಲ ಸರ್, ಇಲ್ಲೇ ಮಾತ್ರ ಫಾಲ್ಟ್.
ಸರ್, ಏನ್ ಗೊತ್ತಾ ಸರ್, ಯಾವುದೇ ರೀತಿ
ಇಲ್ಲಿ ಪಾಯಿಂಟ್ ಇಲ್ಲ ಸರ್.
ಸರ್, ಹೆಂಗ್ ಗೊತ್ತಾ? ಇವ್ರದೇ ಪಕ್ಕದ ಮನೆ ಸರ್, ಮನೆಯವನೇ ಇಲ್ಲ ಇದ್ದಾನೆ.
ಈಗ ನಿಮಗೆ ನಾವು ನಾ- ಈಗ ಹಬ್ಬ ಕಳ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಾರೆ. ಬಂದ್ಬಿಟ್ಟು ಇಮಿಡಿಯೇಟ್ ಆಗಿ ನಿಮ್ಗೆ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ಇಮಿಡಿಯೇಟ್.
ಅದು ಮಾಡ್ತಾ ಇಲ್ಲ ಸರ್, ಪಕ್ಕದ ಮನೆ ಅಂತ.
ಬಿಡಿ, ಒಳ್ಳೆ
ಜಾಗ ಬಿಟ್ಕೊಟ್ಟಿರೋದು.
ತಗೊಂಡು.
ಸರ್, ಮತ್ತೆ ಅದೊಂದು ಶಿಶುವಳದೊಂದು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಹಿರಿಯ ನಾಗರಿಕರು ಸಮಾಜದ ಅವಿಭಾಜ್ಯ ಅಂಗ. ಕೊನೆ ಉಸಿರು ಇರುವವರೆಗೂ ಕ್ರಿಯಾಶೀಲತೆ ಅಳವಡಿಸಿಕೊಂಡಲ್ಲಿ ಗೌರವಯುತ ಬದುಕು ಸಾಧ್ಯ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿಕೆ. ಸಮುದ್ರಕ್ಕಿಳಿದ ಇಬ್ಬರು ಯುವಕರು ನೀರು ಪಾಲು. ಪ್ರವಾಸಕ್ಕೆಂದು ಬಂದು ಮಲ್ಪೆ ಬೀಚ್ನಲ್ಲಿ ಸಮುದ್ರಕ್ಕಿಳಿದ ಹಾಸನ ಮೂಲದ ಇಬ್ಬರು ಯುವಕರು. ಇಪ್ಪತ್ತೆರಡು ವರ್ಷದ ಶಶಾಂಕ್ ಉಡುಪಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಹತ್ತೊಂಬತ್ತು ವರ್ಷದ ಮಿಥುನ್ ನಾಪತ್ತೆ. ಹಾಸನದ ಹದಿನೆಂಟನೇ ವಾರ್ಡ್ಗೆ ಭೇಟಿ ನೀಡಿದ ಮೇಯರ್, ಸಾರ್ವಜನಿಕರ ಹಾಗೂ ಪಾಲಿಕೆ ಸದಸ್ಯರ ಸಮಸ್ಯೆಗಳನ್ನು ಪ್ರಾಮಾಣಿಕವಾಗಿ ಬಗೆಹರಿಸುತ್ತೇನೆ, ಮಹಾನಗರ ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ ಮಾಹಿತಿ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್‌ಪ್ರೆಸ್ ಕನ್ನಡ. ಪಯಣ ನಿಮ್ಮೊಂದಿಗೆ.